Thank you Jesus, thank you ಅಪ್ಪ. ಈ ಒಂದು ಸ್ವಾಮಿ ಆರಾಧನೆಯಲ್ಲಿ ನಮ್ಮ ಜೊತೆಗಾರನಾಗಿದ್ದು ತಂದೆಯೇ, ನಮ್ಮನ್ನು ಮುನ್ನಡೆಸಿದ ದೇವನೇ ನಿಮಗೆ ಸ್ತೋತ್ರಪ್ಪ. ಅಪ್ಪ, ನಿನ್ನೆ ಕಲಿತಂತ ತರಗತಿಯನ್ನ ಪುನರ್ವರ್ತಿಸಲು ಈ ಒಂದು ಅವಕಾಶವನ್ನ ನಮಗೆ ಅನುಗ್ರಹಿಸಿಕೊಟ್ಟಿರುವುದಕ್ಕಾಗಿ ಸ್ತೋತ್ರಪ್ಪ. ಹೌದು ದೇವ, ನಿನ್ನೆ ಕಲಿತಂತ ತರಗತಿಯನ್ನ ಸ್ವಾಮಿ ಮೆಲುಕು ಹಾಕಲು ಸ್ವಾಮಿ ಈ ಒಂದು ಅವಕಾಶವನ್ನ ಮತ್ತೊಂದು ವರ್ತಿ ನಮಗೆ ಅನುಗ್ರಹಿಸಿಕೊಟ್ಟಿದ್ದೀರಿ, ನಿಮಗೆ ಸ್ತೋತ್ರ ತಂದೆಯೇ. Thank you Jesus. ರಕ್ಷಕರ ನಾಮದಲ್ಲಿ, ಪ್ರಭು ಯೇಸುವಿನ ನಾಮದಲ್ಲಿ ಪ್ರಾರ್ಥಿಸುತ್ತೇವೆ ತಂದೆ, ಆಮೇನ್, ಆಮೇನ್, ಆಮೇನ್. Praise the Lord. Hallelujah, hallelujah. Thank you Jesus. ನನ್ನ ಪ್ರೀತಿಯ ಸಹೋದರ ಸಹೋದರಿಯರೇ, ಈ ಒಂದು ತಂದೆಯ ಪ್ರಸನ್ನತೆಯಲ್ಲಿ ಕಾಲ ಕಳೆಯಲು ನಿಮ್ಮೆಲ್ಲರನ್ನ ಆಹ್ವಾನಿಸುತ್ತೇನೆ. Thank you Jesus, thank you Father, glory, amen. ನನ್ನ ಪ್ರಿಯ ಸಹೋದರ ಸಹೋದರಿಯರೇ, ನಿನ್ನೆ ದಿನ ನಾವು ಕಲಿತಾ ಇದ್ವಿ ದಾವೀದನ ಜೀವಿತದ ಬಗ್ಗೆ. ದಾವೀದನ ಮೇಲೆ ಇದ್ದಂತ ದೇವರ ಕೃಪೆ, ಅವನು ಎಷ್ಟೇ ಶ್ರಮ ಪಟ್ಟಿದ್ದರೂ ಕೂಡ ತೆರಿಲಿಕ್ಕೆ ಸಾಧ್ಯವಾಗದಂತಹ ಬಾಗಿಲುಗಳನ್ನು ಯಾವ ರೀತಿ ಅವನ ಮೇಲೆ ಇದ್ದಂತಹ ಅನುಗ್ರಹ, ಅವನಲ್ಲಿ ಇದ್ದಂತಹ ಕೃಪೆ ಯಾವ ರೀತಿ ಬಾಗಿಲುಗಳನ್ನು ತೆರೆದುಕೊಟ್ಟಿದೆ ಎಂಬುದಾಗಿ ಆ ಅಂಶವನ್ನ ನಾವು ಧ್ಯಾನಿಸ್ತಿದ್ವಿ. ಅದೇ ರೀತಿ ನಮ್ಮ ಮತ್ತು ನಿಮ್ಮ ಮೇಲೆ ಇರುವ ದೇವರ ಕೃಪೆ, ನಿಮ್ಮಲ್ಲಿರುವಂತ ದೇವರ ಅನುಗ್ರಹ ನಿಮ್ಮ ಜೀವಿತದಲ್ಲಿ ಅದೇ ರೀತಿ ಪ್ರಿಯರೇ, ನೀವು ಎಷ್ಟೇ ಶ್ರಮ ಪಟ್ಟರೂ ಕೂಡ ತೆರೆಯಲು ಸಾಧ್ಯವಿಲ್ಲದಿರುವಂತ ಬಾಗಿಲುಗಳನ್ನು, ಅಂತ ಅವಕಾಶದ ಬಾಗಿಲುಗಳನ್ನ, ಅಂತ ಯೋಜನೆಯ ಬಾಗಿಲುಗಳನ್ನ ನಿಮ್ಮ ಮೇಲಿರುವಂತ ದೇವರ ಅನುಗ್ರಹ ಮತ್ತು ನಿಮ್ಮಲ್ಲಿರುವಂತ ಕೃಪೆ ತೆರೆದುಕೊಡಲು ಸಾಧ್ಯವಾಗುತ್ತದೆ. ಆದರೆ ಗುಡ್ ನ್ಯೂಸ್ ಏನಂತಂದ್ರೆ, ದೇವರು ತೆರೆದಂತ ಬಾಗಿಲುಗಳನ್ನು ಯಾವ ವ್ಯಕ್ತಿಯಾಗಲಿ ಯಾವ ಶಕ್ತಿಯಾಗಲಿ ಮುಚ್ಚಲು ಸಾಧ್ಯ ಇಲ್ಲ. ದೇವರ ಕೃಪೆಯು ಮುಚ್ಚಿದಂತ ಬಾಗಿಲುಗಳನ್ನ ಯಾವ ವ್ಯಕ್ತಿಯಾಗಲಿ ಯಾವ ಶಕ್ತಿಯಾಗಲಿ ಅದನ್ನು ತೆರೀಲಿಕ್ಕೆ ಸಾಧ್ಯವಾಗುವುದಿಲ್ಲ. ಅದೇ ರೀತಿ ದೇವರು ನಮಗೆ ಏನನ್ನು ಕಲಿಸಿಕೊಟ್ಟಿದ್ದಾರೆ ಎಂಬುದಾದರೆ, ದೇವರ ನಿಗೂಢವಾದ ರಹಸ್ಯದ ಯೋಜನೆಯನ್ನ ನಾವು ಅರಿತುಕೊಳ್ಳಬೇಕು ಎಂಬುದಾಗಿ. ಪ್ರಿಯ ಸಹೋದರ ಸಹೋದರಿಯರೇ, ದಾವೀದನ ಜೀವಿತವನ್ನು ನಾವು ಧ್ಯಾನಿಸುವಾಗ ನಮಗೆ ಗೊತ್ತಾಗುತ್ತದೆ, ದಾವೀದನ ಜೀವನದ ಬಗ್ಗೆ ದೇವರು ಅಂತ ಯೋಜನೆಯನ್ನ ಹಾಕಿಕೊಂಡಿದ್ರು ಎಂಬುದಾಗಿ. ಅವನಿಗೆ ಯಾವುದೇ ಕಾರಣಕ್ಕೂ ಅರಿವು ಇರಲಿಲ್ಲ. ಅದೇ ರೀತಿ ನಮ್ಮ ಬಗ್ಗೆನೂ ದೇವರು ಯಾವ ರೀತಿ ಯೋಜನೆ ಹಾಕಿಕೊಂಡಿದ್ದಾರೋ ಆ ಯೋಜನೆ ನಿಗೂಢವಾಗಿರುವಂತ ಯೋಜನೆಯಾಗಿದೆ.
ನಿಮಗೆ ಇದ್ದಂತ ನಿಗೂಢವಾದ ರಹಸ್ಯ ಸಿಕ್ಕಿದ್ದರೆ ದೇವರಿಗೆ ಸ್ತೋತ್ರ ಹೇಳೋಣ. ಆದರೆ ಇನ್ನು ಎಷ್ಟೋ ನಿಗೂಢವಾದ ರಹಸ್ಯಗಳು ಅದರಲ್ಲಿದೆ. ಸೊ ಅದಕ್ಕಾಗಿ 1 ಸಾಮುವೇಲ್ 16ನೇ ಅಧ್ಯಾಯ 14ರಿಂದ 23ರ ತನಕ ನಾವು ನೋಡ್ತೇವೆ. ದಾವೀದನು ನಮಗೆ ಗೊತ್ತಿದೆ, ಈಗ ಸೌಲನ ಅರಮನೆಯಲ್ಲಿದ್ದಾನೆ. ಪ್ರಿಯ ಸಹೋದರರೇ, ದಾವೀದನು ದೇವರ ಅಭಿಷೇಕ ಹೊಂದಿದ ನಂತರ ಸಾಮುವೇಲ್ ಪ್ರವಾದಿ ದಾವೀದನನ್ನು ಅಭಿಷೇಕ ಮಾಡಿದ ನಂತರ ದಾವೀದನು ತನ್ನ ಸಾಧಾರಣ ಜೀವಿತಕ್ಕೆ ಹಿಂದಿರುಗುತ್ತಾನೆ. ಅವನು ಮೊದಲು ಯಾವ ತರ ಕುರಿಗಳನ್ನು ಕಾಯುತ್ತಾ ಇದ್ದಾನೋ ಆ ಕುರಿಗಳನ್ನ ಕಾಯುವಂತ ಇಂದಿನ ಜೀವಿತಕ್ಕೆ ಮರಳಿ ಹೋಗ್ಲಿಕ್ಕಾಗಿ ಪ್ರಯತ್ನ ಪಡುವುದನ್ನ ನಾವು ನೋಡುತ್ತೇವೆ. ಅವನು ಮೊದಲು ಇದ್ದ ರೀತಿಯಲ್ಲಿ ಜೀವಿಸುವಾಗ ಇಡೀ ದೇಶವನ್ನು ಆಳುವಂತ ಅರಸನು ವೈಯಕ್ತಿಕವಾದ ತನ್ನ ಪರ್ಸನಲ್ ಸಂಗೀತಗಾರನಾಗಿ, ತನಗೋಸ್ಕರ ಕಿನ್ನರಿಯನ್ನು ಬಾರಿಸುವ ಹುಡುಗನಾಗಿ ಸೇವೆಯನ್ನ ಸಲ್ಲಿಸ್ಲಿಕ್ಕಾಗಿ ಎಷ್ಟು ಬೇಗ ರಾಜನು ದಾವೀದನನ್ನು ಕರೆದ ಎಂಬುದಾಗಿ. ಆದರೆ ಆ ಕಾರ್ಯ ಯಾವ ರೀತಿ ಹೋಯಿತು ಎಂಬುದಾಗಿ ನಾವು ನೋಡುವಾಗ, ದೇವರ ಅಭಿಷೇಕವನ್ನು ಹೊಂದಿರುವಂತ ದೇವರ ವೈಯಕ್ತಿಕ ಕಾರ್ಯವನ್ನು ಪ್ರಕಟಪಡಿಸ್ಲಿಕ್ಕೇನೆ ಅಭಿಷೇಕಿಸಲ್ಪಟ್ಟಂತ ಪ್ರವಾದಿಯಾದ ಸಾಮುವೇಲನು ಮೊದಲನೇದಾಗಿ ಬೆತ್ಲೆಹೇಮಿಗೆ ಭೇಟಿ ಕೊಟ್ಟಿದ್ದಾನೆ. ಇಡೀ ಪಟ್ಟಣದಲ್ಲಿ ಕೋಲಾಹಲ ಉಂಟು ಮಾಡುತ್ತಾನೆ. ಯಾವಾಗಲೂ ಅಷ್ಟೇ, ಒಬ್ಬ ಪ್ರವಾದಿ ಒಂದು ಸ್ಥಳಕ್ಕೆ, ಒಂದು ಊರಿಗೆ, ಒಂದು ಪಟ್ಟಣಕ್ಕೆ ಬರಬೇಕಾದರೆ ಜನರು ಭಯಪಡುತ್ತಾ ಇದ್ರು. ದೇವರು ಈತನ ಮೂಲಕ ನಮ್ಮ ಊರಿಗೆ ಏನೋ ಒಂದು ಇನ್ನು ಮುಂದೆ ಸಂಭವಿಸುವ ಕೆಟ್ಟದನ್ನು ತಿಳಿಯಪಡಿಸ್ಲಿಕ್ಕಾಗಿ ಕಳಿಸಿದ್ದಾರೆ, ಅಥವಾ ಏನೋ ಒಂದು ಒಳ್ಳೆಯದನ್ನ ತಿಳಿಯಪಡಿಸಲು ಕಳಿಸಿದ್ದಾರೆ. ಈ ಎರಡು ಉದ್ದೇಶಗಳಿಗಾಗಿ ಪ್ರವಾದಿಯನ್ನು ಜನರು ಎದುರು ನೋಡುತ್ತಾ ಇದ್ರು. ಆದರೆ ಒಳ್ಳೇದು ಅಂದ್ರೆ ತೊಂದರೆ ಇಲ್ಲ, ಆದ್ರೆ ಕೆಟ್ಟದ್ದನ್ನು ತಿಳಿಯಪಡಿಸಲು ಕಳಿಸಿದ್ರೆ ಎಲ್ಲಾ ಜನರು ಗಲಿಬಿಲಿ ಆಗ್ತಾ ಇದ್ರು. ಆದರೆ ನಿಮಗೆ ಏನ್ ತಿಳಿಸುತ್ತೇನಂದ್ರೆ, ಒಂದು ಮುಖ್ಯವಾದ ಅಂಶ ಏನಂತಂದ್ರೆ, ಎಲ್ಲರ ಮುಂದೆ ದಾವೀದನನ್ನು ಸೌಲ ಅಭಿಷೇಕ ಮಾಡುತ್ತಾನೆ. ಪ್ರಿಯ ಸಹೋದರ ಸಹೋದರಿಯರೇ, ನಾವು ಯಾವ ಜನರು ಆ ತಂಡದಿಂದ ಕೈ ಬಿಟ್ಟಿದ್ದಾರೋ ಅದೇ ಜನರ ಮಧ್ಯದಲ್ಲಿ ಪ್ರವಾದಿಯ ಮೂಲಕ ದೇವರು ಅಭಿಷೇಕ ಮಾಡುತ್ತಾರೆ. ನನ್ನ ಪ್ರಿಯ ಸಹೋದರ ಸಹೋದರಿಯರೇ, ಎಷ್ಟು ಸಲ ಮತ್ತೆ ಮತ್ತೆ ನಾವು ನೋಡುತ್ತೇವೆ, ನಿಮ್ಮ ಹೆಸರನ್ನ ಅಂದ್ರೆ ಪ್ರಮೋಷನ್ ಅನ್ನ ಎಲ್ಲರೂ ಪಡೆದುಕೊಳ್ಳುವ ಸಮಯದಲ್ಲಿ ನಿಮ್ಮ ಹೆಸರನ್ನ ಪ್ರಿಯರೇ ದುರಾತ್ಮನು ನಾನಾ ವಿಧವಾದ ಕಾರ್ಯಗಳಿಗೋಸ್ಕರ ಜನರನ್ನು ಪ್ರೇರೇಪಿಸಿ ನಿಮ್ಮ ಹೆಸರನ್ನು ಪ್ರಮೋಷನ್ ಅನ್ನು ಸಿಗುವ ಸಂದರ್ಭದಲ್ಲಿ ನಿಮ್ಮ ಹೆಸರನ್ನ ಕೈ ಬಿಟ್ಟಿರ್ಬೋದು, ಆ ಲೀಸ್ಟ್ ಅಲ್ಲಿ ನಿಮ್ಮ ಹೆಸರು ಇಲ್ಲದೆ ಇರುವಂತೆ ಮಾಡಿರ್ಬೋದು. ಆದರೆ ಇಲ್ಲಿ ಕೂಡ ದಾವೀದನನ್ನು ಕೂಡ ಅದೇ ರೀತಿಯಲ್ಲಿ ಇದ್ದ. ಅವರು ನೋಡಿದ್ದು ಅವನ ತಂದೆಯಾಗಲಿ ಅವನ ಸಹೋದರರಾಗಲಿ ಅವನ ಹೆಸರನ್ನು ಕೈ ಬಿಟ್ಟಿದ್ರು. ಆದರೆ ದೇವರು ಯಾವುದನ್ನು ಮೊದಲೇ ನಿಗದಿ ಮಾಡಿಟ್ಟಿದ್ರೋ ಅದನ್ನ ಯಾರು ಕೂಡ ನಮ್ಮಿಂದ ಕಸಿದುಕೊಳ್ಳಲು ಸಾಧ್ಯ ಆಗೋದಿಲ್ಲ. ವಿಶೇಷವಾಗಿ ನೀವು ನೋಡಿರ್ಬೋದು, ಧ್ಯಾನಕೂಟದಲ್ಲಿ ಒಬ್ಬ ವ್ಯಕ್ತಿ ಅಭಿಷೇಕ ಹೊಂದಿದ ಮೇಲೆ ಅವನನ್ನು ಮುಂದೆ ಕರೆದು, ದೇವರು ನಿನ್ನನ್ನು ಇಂಥ ಉದ್ದೇಶಕ್ಕಾಗಿ ಕರೆದಿದ್ದಾರೆ ಎಂಬುದಾಗಿ ಏನಾದರೂ ಒಂದು ಕರೆ ಕೊಟ್ರೆ ಆ ವ್ಯಕ್ತಿಯ ಚಲನವಲನೆಗಳು ಅಲ್ಲಿಂದನೇ ಬದಲಾವಣೆ ಆಗುತ್ತದೆ. ಮಧ್ಯಾಹ್ನ ಊಟಕ್ಕೆ ಹೋಗುವಾಗ ಎದೆ ಉಬ್ಬರಿಸಿಕೊಂಡು ನಡೆಯುವಂಥದ್ದು, ಎಲ್ಲರ ಮುಂದೆ ನಾನು ತುಂಬಾ ಶ್ರೇಷ್ಠನು ಎಂಬುದಾಗಿ ನಾನಾ ವಿಧವಾದ ಪ್ರಚೋದನೆಗೆ ಒಳಗಾಗುತ್ತಾನೆ. ಆದರೆ ಇಲ್ಲಿ ದಾವೀದ ಅದೇ ಬಟ್ಟೆಯಲ್ಲಿ ಅಭಿಷೇಕವನ್ನು ಪಡೆದುಕೊಂಡ, ಅದೇ ಹಳೆಯ ಬಟ್ಟೆಯಲ್ಲಿ ಏನು ಹಾಕಿದಂತಹ ಅವನ ತಲೆಯಿಂದ ಎಲ್ಲಾ ಕಡೆ ಆವರಿಸಿದಂತ ಎಣ್ಣೆಯನ್ನು ತನ್ನ ಕೈಗಳಿಂದ ಒರೆಸಿಕೊಂಡು ಆರಾಮವಾಗಿ. ಪ್ರಿಯರೇ, ಪ್ರವಾದಿ ಹೋದ ನಂತರ ಕಾರ್ಯದಲ್ಲಿ ತೊಡಗಿಸಿಕೊಂಡ್ರು. ಆದರೆ ಪ್ರಿಯ ಸಹೋದರರೇ, ಇದೇ ರೀತಿ ಅವರವರ ಜೀವಿತ ಕಾರ್ಯ ಹೋಗುವಾಗ ಸಡನ್ ಆಗಿ ಬಂದು ಜೆಸ್ಸಿಯನನ್ನು ಸೇವಕರು ಬಂದು ಬಾಗಿಲನ್ನು ತಟ್ಟುವಂಥದ್ದು, ಬಾಗಿಲನ್ನು ತಟ್ಟಿ ಹೇಳಿರುತ್ತಿರುವಂಥದ್ದು, ಮಿಸ್ಟರ್ ಜೆಸ್ಸಿಯನೇ, ಅರಸನಾಗಿರುವ ಸೌಲನು ನಿನ್ನ ಮನೆಯಲ್ಲಿ ಕುರುಬನಾಗಿರುವ ನಿನ್ನ ಮಗನಾಗಿರುವ ದಾವೀದನನ್ನು ಅರಸನಿಗೋಸ್ಕರ ಕಳುಹಿಸಬೇಕೆಂಬುದಾಗಿ ಆಜ್ಞಾಪಿಸಿದ್ದಾರೆ ಎಂದು ನಾವು ನೋಡುತ್ತೇವೆ. ದಾವೀದನು ತನ್ನ ಮೇಲೆ ಅಭಿಷೇಕವನ್ನು ಬರಮಾಡಿಕೊಳ್ಳಲು ಯಾವ ಕಾರ್ಯವನ್ನು ಮಾಡಲಿಲ್ಲ. ಅದೇ ರೀತಿ ಆ ಅರಮನೆಗೆ ಹೋಗಲು ಕೂಡ ಏನನ್ನೂ ಕಾರ್ಯ ಮಾಡಲಿಲ್ಲ. ಮತ್ತೊಮ್ಮೆ ನೀವು ಗಮನಿಸಬೇಕು, ದಾವೀದನು ತನ್ನ ಸ್ವಂತ ಕೆಲಸವನ್ನು ಮಾತ್ರ ಆಲೋಚಿಸುತ್ತಾನೆ. ತನ್ನ ದಿನಚರಿಯಲ್ಲಿ ಕುರಿಗಳನ್ನ ಮೇಯಿಸುತ್ತಾನೆ, ಅದೇ ಕಾರ್ಯದಲ್ಲಿ ತೊಡಗಿಸಿಕೊಂಡಿದ್ದಾನೆ. ಒಂದು ವಿಷಯವನ್ನ ನಾವು ಅರಿತುಕೊಂಡಿರಬೇಕು, ದೇವರ ಆಶೀರ್ವಾದವನ್ನು ಪ್ರಾರಂಭಿಸ್ಲಿಕ್ಕಾಗಿ, ತೋರ್ಪಡಿಸ್ಲಿಕ್ಕಾಗಿ ನೀವು ಏನನ್ನೂ ಮಾಡದೇ ಇದ್ದಾಗ ಅಲ್ಲಿ ಆಶೀರ್ವಾದದ ಬಾಗಿಲು ತೆರೆಯಲ್ಪಡುತ್ತದೆ. ನಿಮ್ಮ ಮೇಲೆ ಇರುವ ದೇವರ ಕೃಪೆಯು, ದೇವರ ಅನುಗ್ರಹವು ಏನಾದರೂ ಒಂದನ್ನು ಕೆಲಸ ಮಾಡುತ್ತಾ ಇದೆ.
ಆಶೀರ್ವಾದವು ತನ್ನ ಕೆಲಸವನ್ನ ಪ್ರಾರಂಭಿಸ್ಲಿಕ್ಕಾಗಿ ಪ್ರಾರಂಭ ಆಗಿದೆ ಅಂತ ಹೇಳುವಾಗ ಏನಂತ ಕರೀತಾರೆ ಗೊತ್ತಾ? ನೀವು ಏನನ್ನೂ ಮಾಡದೆ ಹೋದರೂ ಕೂಡ ನಮಗೆ ಲಭಿಸುವಂಥದ್ದು, ಅದಕ್ಕೆ ನಾವು ಹೇಳುತ್ತೇವೆ ಕೃಪೆ. ನಮಗೆ ಅರ್ಹತೆ ಇಲ್ಲದಿದ್ದರೂ ಕೂಡ ನಾವು ಪಡೆದುಕೊಳ್ಳಿಕ್ಕಾಗಿ ಏನನ್ನೂ ಮಾಡದೆ ಹೋದರೂ ಕೂಡ ಅದು ತನ್ನ ಕಾರ್ಯವನ್ನು ನನ್ನ ಜೀವನದಲ್ಲಿ ಆರಂಭಿಸುವ ಕಾರ್ಯಕ್ಕೆ ನಾವು ಹೇಳುತ್ತೇವೆ ದೇವರ ಕೃಪೆ ಎಂಬುದಾಗಿ. ದಾವೀದನ ಕೇಸ್ನಲ್ಲಿ ನಾವು ನೋಡುತ್ತೇವೆ, ಅವನ ಜೀವಿತದಲ್ಲಿ ಆರಂಭದಿಂದ ಕೊನೆಯವರೆಗೂ ಕೃಪೆಯ ಕೇಸ್ ಆಗಿತ್ತು. ದಾವೀದ ದೇವರನ್ನು ಹುಡುಕಲಿಲ್ಲ, ಆದರೆ ದೇವರೇ ಅವನನ್ನು ಹುಡುಕಿದರು. ಇವತ್ತು ಕೂಡ ನಾವು ದೇವರನ್ನು ಹುಡುಕುತ್ತಾ ಹೋಗಲಿಲ್ಲ, ಬದಲಾಗಿ ದೇವರು ತನ್ನ ಕೃಪೆಯಿಂದ ಕರುಣೆಯಿಂದ ತನ್ನ ಮಗನನ್ನ ಬಲಿಯಾಗಿ ಅರ್ಪಿಸಿಕೊಡುವುದರ ಮೂಲಕ ನನ್ನ ಮತ್ತು ನಿಮ್ಮನ್ನ ಹುಡುಕಿಕೊಂಡು ಬಂದ್ರು. ತಪ್ಪಿ ಹೋದ ಕುರಿಗಳಾದ ನಮ್ಮನ್ನ ಹುಡುಕಿಕೊಂಡು ಬಂದ್ರು. ಹೀಗೆ ಹುಡುಕಿಕೊಂಡು ಬಂದ್ರು. ಸಕಲವನ್ನ ಸೃಷ್ಟಿ ಮಾಡಿದ್ದರೂ ಕೂಡ ತನ್ನ ಪದವಿ ಪಟ್ಟ ಸಕಲವನ್ನು ತನ್ನ ಪರಲೋಕದ ಸಿಂಹಾಸನವೆಲ್ಲವನ್ನು ತೊರೆದು ನಮಗೋಸ್ಕರ ಪ್ರಿಯರೇ, ಪಾಪಗಳು ಇದ್ದಂತ ಸ್ಥಳಕ್ಕೆ ಪ್ರಾಣವನ್ನು ಕೊಡುವುದಕ್ಕೋಸ್ಕರ ಪ್ರಾಣವನ್ನು ಕೊಟ್ಟು ತನ್ನ ರಕ್ತದ ಕ್ರಾಯದ ಮೂಲಕ ನಮ್ಮನ್ನ ಕಂಡುಕೊಳ್ಳುವುದಕ್ಕೋಸ್ಕರ ತಪ್ಪಿಹೋದ ಕುರಿಗಳನ್ನು ಹುಡುಕಿಕೊಂಡು ಬಂದವರು. ನನ್ನ ಪ್ರಿಯ ಸಹೋದರ ಸಹೋದರಿಯರೇ, ಇಲ್ಲೂ ಕೂಡ ನೋಡುತ್ತೇವೆ, ದಾವೀದನು ಸಮೃದ್ಧಿಯಾಗಿ ಆಶೀರ್ವಾದ ಮಾಡ್ಲಿಕ್ಕಾಗಿ ದೇವರೇ ತನ್ನ ಮಾರ್ಗದಿಂದ ದೇವರೇ ದಾವೀದನನ್ನು ಹುಡುಕಿಕೊಂಡು ಹೋದ್ರು. ದಾವೀದ ದೇವರು ನೀಡುವ ಸಮೃದ್ಧವಾದ ಆಶೀರ್ವಾದಕ್ಕಾಗಿ ಯೋಗ್ಯತೆಯುಳ್ಳಂತ ವ್ಯಕ್ತಿಯಾಗಿದ್ದ. ಅವನು ಏನು ಪುಣ್ಯ ಕಾರ್ಯಗಳನ್ನು ಮಾಡಿದ್ದ ಅಥವಾ ಅವನು ಏನು ಉಪವಾಸ ಮಾಡಿದ್ದ, ಅವನು ಏನು ಗಳಿಸಿಕೊಂಡಿದ್ದ ಅಂತ ದೊಡ್ಡ ಆಶೀರ್ವಾದಕ್ಕಾಗಿ ಅವನು ಅರ್ಹತೆ ಹೊಂದಿದವನಾಗಿದ್ದ ಎಂಬ ಕಾರಣದಿಂದ ಅಲ್ಲ, ಅದು ಸಂಪೂರ್ಣವಾಗಿ ಉಚಿತವಾದ ದೇವರ ಕೃಪೆಯಾಗಿದೆ. ದಾವೀದನ ವಿಷಯದಲ್ಲಿ ಅದು ಹೌದು ಅಂತ ಹೇಳೋದಾದರೆ, ನಿಮ್ಮ ವಿಷಯದಲ್ಲಿ, ನಿಮ್ಮ ವೈಯಕ್ತಿಕ ಜೀವನದಲ್ಲಿ ಅದು ಹೆಚ್ಚಿನದ ಆಗಿದೆ. ರಾಜನ ಸೇವಕರು ಬಂದು ಹೇಳುವಾಗ ಜೆಸ್ಸಿಯನನ್ನು ಅದನ್ನು ತಿರಸ್ಕರಿಸಲಿಲ್ಲ. ಅಯ್ಯೋ, ನನ್ನ ಕಿರಿಯ ಮಗ, ನನ್ನ ಅಚ್ಚುಮೆಚ್ಚಿನ ಮಗ, ನಾನು ಏತಕ್ಕಾಗಿ ಕಳಿಸಲಿ, ಅವನು ಏನು ತಪ್ಪು ಮಾಡಿದ್ದಾನೆ ಎಂಬುದಾಗಿ ಹೇಳಲಿಲ್ಲ. ಯೋಚನೆ ಮಾಡಿ, ನಿಮ್ಮ ಮಕ್ಕಳನ್ನು ರಾಜ ಕರೆದುಕೊಂಡು ಬನ್ನಿ ಎಂದು ಹೇಳುವಾಗ ನೀವು ಹೇಳಲ್ವಾ, ಯಾತಕ್ಕಾಗಿ, ಅವನು ಏನ್ ತಪ್ಪು ಮಾಡಿದ್ದಾನೆ ಅಥವಾ ಅವನು ಏನು ಒಳ್ಳೇದು ಮಾಡಿದ್ದಾನೆ, ಯಾವ ಉದ್ದೇಶಕ್ಕಾಗಿ ಎಂಬುದಾಗಿ ನಾನಾ ತರ ವಿಚಾರಿಸಿಕೊಳ್ಳುತ್ತೇವೆ.
ಪ್ರಿಯ ಸಹೋದರ ಸಹೋದರಿಯರೇ, ಒಂದು ಗುಡ್ ನ್ಯೂಸ್ ಏನಂತಂದ್ರೆ, ಸೌಲನ ಸಂದೇಶಕರು ಮೆಸೆಂಜರ್ಸ್ಗಳು ಜೆಸ್ಸಿಯನ ಬಳಿಗೆ ಬಂದು, ನಿನಗೆ ಒಬ್ಬ ಮಗನಿದ್ದಾನಲ್ವಾ, ದಾವಿದನೆಂಬುವವನು, ಅವನನ್ನು ನಿನಗೋಸ್ಕರ ಕುರಿಗಳು ಕಾಯುತ್ತಿದ್ದಾನೆ ಅಲ್ವಾ, ಅವನನ್ನು ನನ್ನ ಬಳಿಗೆ ಕಳಿಸಬೇಕೆಂಬುದಾಗಿ ಅರಸರು ತಿಳಿಸಿದ್ದಾರೆ ಎಂಬುದಾಗಿ ಹೇಳುತ್ತಾರೆ. ಯೋಚನೆ ಮಾಡಿ ಪ್ರಿಯರೇ, ಒಂದು ಜವಾಬ್ದಾರಿ ಇರುವ ತಂದೆ ತನ್ನ ಮಗನನ್ನು ರಾಜ ಕರೀತಿದ್ದಾರೆ ಎಂದರೆ, ನನ್ನ ಮಗ ಏನಾದರೂ ತಪ್ಪು ಮಾಡಿದ್ದಾನ ಅಥವಾ ನನ್ನ ಮಗನ ವಿರುದ್ಧ ಯಾರಾದರೂ ರಾಜನ ಬಳಿ ಕಂಪ್ಲೇಂಟ್ ಕೊಟ್ಟಿದ್ದಾರಾ ಎಂಬುದಾಗಿ ಹಿಂದೆ ಮುಂದೆ ಯೋಚನೆ ಮಾಡದೆ ಸೌಲನ ಬಳಿಗೆ ಜೆಸ್ಸಿಯನನ್ನು ತನ್ನ ಮಗ ದಾವೀದನನ್ನು ಕಳಿಸಿಕೊಡುತ್ತಾನೆ. ಯೋಚನೆ ಮಾಡಿ, ಅದಕ್ಕಾಗಿ ದೇವರು ಒಂದು ನಿಗೂಢವಾಗಿದ್ದನ್ನು ಸೆಟಪ್ ಮಾಡಿ ಇಟ್ಟಿರುವಂತ ದೇವರಾಗಿದ್ದಾರೆ. ದೇವರ ಕೃಪೆಯು ನಿಮ್ಮ ಭವಿಷ್ಯದ ಬಾಗಿಲನ್ನು ತಟ್ಟಿ ನಿಮ್ಮನ್ನು ಕರೆಯುವಾಗ ಒಬ್ಬರು ಕೂಡ ಪ್ರಶ್ನೆ ಮಾಡೋದಿಲ್ಲ. ಪ್ರಿಯರೇ, ಯಾರೂ ಕೂಡ ಪ್ರಶ್ನೆ ಮಾಡಲು ಸಾಧ್ಯ ಇಲ್ಲ. ಓ, ಇವನಿಗೆ ಯೋಗ್ಯತೆ ಇದೆಯಾ, ಇವನಿಗೇನ್ ತಪ್ಪು ಮಾಡಿದ್ದಾನೆ ಅಥವಾ ಇವನಿಗೇನ್ ಸರಿ ಮಾಡಿದ್ದಾನೆ, ಯಾವುದೇ ಪ್ರಶ್ನೆಗಳಿಗಾಗಲಿ ಅಥವಾ ಯಾವುದೇ ಆರೋಪಗಳಿಗಾಗಲಿ ಅವಕಾಶ ಇಲ್ಲ. ದೇವರ ಕೃಪೆಯು ನಿಮ್ಮ ಬಾಗಿಲನ್ನು ತಟ್ಟುವಾಗ, ಭವಿಷ್ಯದ ಯೋಜನೆಯ ಉದ್ದೇಶಕ್ಕಾಗಿ ನಿಮ್ಮ ಬಾಗಿಲನ್ನು ತಟ್ಟುವಾಗ ಇವುಗಳು ಯಾವುದು ಕೂಡ ದೇವರು ತೆರೆದಂತ ಬಾಗಿಲನ್ನು ಯಾರೂ ಮುಚ್ಚಲು ಸಾಧ್ಯ ಇಲ್ಲ. ದೇವರು ನಿಮಗೋಸ್ಕರ ನಿಗೂಢವಾಗಿದ್ದನ್ನು ಸಿದ್ಧ ಮಾಡಿಟ್ಟಿರುವುದು ಮಾತ್ರವಲ್ಲ, ಅನೇಕ ಅಂಶಗಳು ಯಾಕೆ ಈ ರೀತಿ ಆಗುತ್ತದೆ ಎಂಬುದಾಗಿ ನಿಮಗೂ ತಿಳಿದಿರುವುದಿಲ್ಲ, ಏಕೆಂದರೆ ಅದು ದೇವರ ಪ್ಲಾನ್ ಆಗಿರುತ್ತದೆ. ಹಾಗಾದರೆ ನಮಗೆ ದೇವರು ಏನು ಕಳಿಸಿಕೊಡುತ್ತಿದ್ದಾರೆ ಅಂದ್ರೆ, ದೇವರೊಂದಿಗೆ ನಾವು ಮುನ್ನಡೆಯುವಾಗ ಆ ನಡಿಗೆಯಲ್ಲಿ ಪ್ರಿಯರೇ ಒಂದು ನಿರ್ದಿಷ್ಟ ಮಟ್ಟದ ನಿಗೂಢತೆ ಇರುತ್ತದೆ. ದಾವೀದನು ತನ್ನ ಮನೆಯಿಂದ ಅರಮನೆಗೆ ಹೋಗುವುದು ಏನಕ್ಕೆ ಎಂಬುದಾಗಿ ಅವನಿಗೆ ಗೊತ್ತೇ ಇರೋದಿಲ್ಲ. ಅರಮನೆಗೆ ಹೋದ ಮೇಲೆ ರಾಜ ವಾಪಸ್ಸು ಅವನ ಮನೆಗೆ ಯಾಕೆ ಕಳಿಸುತ್ತಿಲ್ಲ ಎಂಬುದಾಗಿ ಕೂಡ ಅವನಿಗೆ ಗೊತ್ತಿರೋದಿಲ್ಲ. ಅವನ ಮನೆಯವರಿಗೂ ಕೂಡ ಗೊತ್ತಿರುವುದಿಲ್ಲ. ದಾವೀದನಿಗೂ ಕೂಡ ಏನು ಆಗುತ್ತದೆ ಎಂಬುದಾಗಿ ಗೊತ್ತಿರೋದಿಲ್ಲ. ನಾನು ಇದುವರೆಗೂ ನನ್ನ ತಂದೆಯ ಮನೆಯಲ್ಲಿ ಕುರಿಗಳನ್ನು ಕಾಯುತ್ತಾ ಇದ್ದವನು, ಅರಮನೆಯಲ್ಲಿ ನನಗೇನು ಕೆಲಸ ಎಂಬುದಾಗಿ ಅವನು ಯೋಚನೆ ಕೂಡ ಮಾಡಲಿಲ್ಲ. ಅದೇ ದೇವರ ಸೀಕ್ರೆಟ್. ಪ್ರಿಯ ಸಹೋದರ ಸಹೋದರಿಯರೇ, ದೇವರೊಂದಿಗೆ ಮುನ್ನಡೆಯುವಾಗ ಒಂದು ನಿಗೂಢವಾದ ರಹಸ್ಯ ಇರುತ್ತದೆ. ಕೆಲವೊಮ್ಮೆ ಬಾರಿ ನಾವು ಎಲ್ಲ ಕಾರ್ಯಗಳನ್ನ ನಾವು ಪ್ಲಾನ್ ಮಾಡಿ ಇಟ್ಟಿದ್ರು ಕೂಡ ಕೆಲವೊಮ್ಮೆ ದೇವರು ನಮಗೆ ಬಹಿರಂಗಪಡಿಸಲು ಆಯ್ಕೆ ಮಾಡುವುದನ್ನು ಮಾತ್ರ ನಾವು ತಿಳಿದುಕೊಳ್ಳುತ್ತೇವೆ ಎಂಬುದನ್ನು ನಾವು ಪದೇ ಪದೇ ನೆನಪಿಸಿಕೊಳ್ಳಬೇಕು. ದೇವರು ಯಾವುದನ್ನು ತಿಂಗಳುಗಳ ಮುಂಚಿತವಾಗಿ ಅಥವಾ ವರ್ಷಗಳ ಮುಂಚಿತವಾಗಿ ಅವರು ನಮಗೆ ಬಹಿರಂಗಪಡಿಸಿದ್ದಾರೋ ಅಂಥದಕ್ಕೆ ಮಾತ್ರ ನಾವು ಪ್ಲಾನ್ ಮಾಡಿಕೊಂಡಿರುತ್ತೇವೆ ಅಷ್ಟೇ. ಆದರೆ ಇನ್ನು ಅನೇಕವಾದ ಸಂಗತಿಗಳು ನಮಗೆ ತಿಳಿಯದೆ ಇರುವಂತವುಗಳು ಇವೆ. ಯಾಕೆಂದರೆ ನಾವು ಎಲ್ಲವನ್ನ ತಿಳಿದುಕೊಂಡಿರುವುದಕ್ಕೆ ಸಾಧ್ಯ ಇಲ್ಲ ಪ್ರಿಯರೇ. ನಮಗೆ ಎಲ್ಲವೂ ತಿಳಿಯದೆ ಹೋದರೂ ಕೂಡ ನಾವು ವಿಶ್ವಾಸದ ಜೀವಿತವನ್ನು ನಡೆಸಲಿಕ್ಕೆ, ವಿಶ್ವಾಸದಿಂದ ನಡಿಲಿಕ್ಕಾಗಿ ನಾವು ಏನನ್ನು ತಿಳಿದುಕೊಳ್ಳಬೇಕಿದೆಯೋ ಆ ತಿಳಿದುಕೊಳ್ಳಬೇಕಾದುದು ನಮಗೆ ತಿಳಿತಿದೆ ಎಂಬುದಾಗಿ ನಾವು ದಾವೀದನ ಜೀವಿತದ ಘಟನೆಯ ಮೂಲಕ ನಾವೆಲ್ಲರೂ ಕೂಡ ಅರಿತುಕೊಳ್ಳಬೇಕು. ನಾವು ವಿಶ್ವಾಸದಿಂದ ಜೀವಿಸಬೇಕಾದರೆ, ವಿಶ್ವಾಸದಿಂದ ನಾವು ದೇವರೊಂದಿಗೆ ಮುನ್ನಡೆಯಬೇಕಾದರೆ ಆ ಸಮಯಕ್ಕೆ ಇಷ್ಟನ್ನ ತಿಳುವಳಿಕೆಯನ್ನು ನೀವು ಪಡೆದುಕೊಳ್ಳಬೇಕು. ಅಷ್ಟು ಮಾತ್ರವಲ್ಲ, ಅಷ್ಟು ಮಾತ್ರ ತಿಳಿದುಕೊಂಡಿದ್ದೇವೆ. ಉದಾಹರಣೆಗೆ ನಮ್ಮ ತಾತನಾದ ಅಬ್ರಾಮನನ್ನು ದೇವರು ಕರೆದಾಗ, ನೀನು ನಿನ್ನ ಸ್ವಂತ ನಾಡನ್ನು ಬಿಟ್ಟು, ನಿನ್ನ ಸ್ವಂತ ಬಂಧು ಬಳಗವನ್ನ ಬಿಟ್ಟು, ನಿನ್ನ ಆಸ್ತಿ ಪಾಸ್ತಿಯನ್ನ ಬಿಟ್ಟು, ನಿನ್ನ ಮನೆ ಮಠವನ್ನು, ಊರನ್ನು ಎಲ್ಲವನ್ನು ಬಿಟ್ಟು ನಾನು ತೋರಿಸುವ ಸ್ಥಳಕ್ಕೆ ಹೋಗು. ನೀನು ಈಗಾಗಲೇ ಯಾವ ಕಂಫರ್ಟ್ ಜಾಗದಲ್ಲಿ ಇದ್ದೆಯೋ ಅದನ್ನ ನೀನು ನನಗೋಸ್ಕರ ಬಿಟ್ಟು ಕೊಡೋದಾದರೆ, ನಾನು ನಿನಗೋಸ್ಕರ, ನೀನು ನನಗೋಸ್ಕರ ಒಂದು ಚಿಕ್ಕ ಪಟ್ಟಣವನ್ನು ಬಿಟ್ಟು ಕೊಡುತ್ತಾ ಇದ್ದೇಯ, ಚಿಕ್ಕ ಕುಟುಂಬವನ್ನು ಬಿಟ್ಟು ಕೊಡುತ್ತಿದ್ದೇಯ. ಆದರೆ ನೀನು ತಿಳಿದಿರುವುದನ್ನ ನನಗೋಸ್ಕರ ತಿಳಿಯದೆ ಇರುವುದಕ್ಕಾಗಿ ನೀನು ಬಿಟ್ಟು ಕೊಡುವುದಾದರೆ ಆ ಸ್ಥಳ ಎಲ್ಲಿ ಇದೆ ಎಂಬುದಾಗಿ ಗೊತ್ತಿಲ್ಲದೆ ಇದ್ದರೂ ಕೂಡ ನೀನು ಈಗ ಏನನ್ನು ಅರಿತುಕೊಂಡಿದ್ದೀಯೋ, ನೀನು ನಾನು ತೋರಿಸುವಂತ ನಾಡಿಗೆ ಹೋಗು ಎಂಬುದಾಗಿ ನಿನಗೆ ತಿಳಿಯಪಡಿಸಿದ್ದೇನೆ. ನೀನು ಅದನ್ನು ನಂಬಿ ಯಾವುದೇ ಸಾಕ್ಷಿ ಆಧಾರ ಇಲ್ಲದಿದ್ದರೂ ಕೂಡ ನಿನ್ನ ಪಯಣವನ್ನು ಆರಂಭಿಸ್ಲಿಕ್ಕಾಗಿ ನೀನು ಆಯ್ಕೆ ಮಾಡಿಕೊಳ್ಳುವುದಾದರೆ ಮುಂದಿನದನ್ನು ನಾನು ತಕ್ಕ ಸಮಯ ಬಂದಾಗ ತಿಳಿಯಪಡಿಸುತ್ತೇನೆ ಎಂಬುದಾಗಿ ಹೇಳುತ್ತಾರೆ. ಇಲ್ಲೂ ಕೂಡ ದಾವೀದನಿಗೂ ಏನು ಆಗ್ತಾ ಇದೆಯೋ ಎಂಬುದಾಗಿ ಏನು ಗೊತ್ತಿಲ್ಲ ಪ್ರಿಯರೇ. ಆದರೆ ಅವನಿಗೆ ಒಂದು ವಿಷಯ ಗೊತ್ತು, ದೇವರು ಏನೋ ಒಂದು ಕಾರ್ಯವನ್ನು ನನ್ನ ಜೀವಿತದಲ್ಲಿ ಮಾಡುತ್ತಿದ್ದಾರೆ ಎಂಬುದಾಗಿ ಚೆನ್ನಾಗಿ ಅರಿತುಕೊಂಡಿದ್ದ. ಅದಕ್ಕಾಗಿ ಅವನು ಅಪ್ಪ ಹೋಗು ಕುರಿಕಾಯಿ ಎಂದು ಹೇಳುವಾಗ ಅಭಿಷೇಕ ಹೊಂದಿದ್ದರೂ ಕೂಡ ಅಪ್ಪ ಏನ್ ಹೇಳುತ್ತಿದ್ದಾರೋ, ಕುರಿಯನ್ನು ಕಾಯಲು ಹೋಗುವಾಗ ಅಪ್ಪ ಹೋಗು ಎಂದು ಹೇಳಿದಾಗ ಅವನು ಹೋಗ್ತಾ ಇದ್ದ. ಅಪ್ಪ ಅರಸರು ಕರೀತಿದ್ದಾರೆ ಹೋಗು ಎಂಬುದಾಗಿ ಹೇಳಿದ್ದರೂ ಕೂಡ ಅವನು ಒಂದು ಅಕ್ಷರ ಮಾತನಾಡದೆ ಸೀದಾ ಆ ಅರಸನ ಸಂದೇಶಕರ ಜೊತೆಯಲ್ಲಿ ಅರಮನೆಗೆ ಹೋಗುತ್ತಾನೆ. ಅವನ ಜೀವಿತದಲ್ಲಿ ಸಂಪೂರ್ಣವಾಗಿ ಏನೂ ಅವನಿಗೆ ಗೊತ್ತಿಲ್ಲ. ಆದರೆ ದೇವರು ನನ್ನನ್ನು ಅಭಿಷೇಕ ಮಾಡಿದ್ದಾರೆ. ಅಭಿಷೇಕ ಮಾಡಿರುವಂತಹ ದೇವರು ಸಮಥಿಂಗ್ ನನ್ನ ಜೀವನದಲ್ಲಿ ಏನೋ ಒಂದು ಕಾರ್ಯವನ್ನು ತೆರೆಮರೆಯಲ್ಲಿ ಇದ್ದುಕೊಂಡು ಈ ಹಾದಿಯಲ್ಲಿ ಮಾಡುತ್ತಿದ್ದಾರೆ ಎಂಬುದಕ್ಕಾಗಿ ಅದಕ್ಕೋಸ್ಕರ ಅವನು ಏನೂ ಅರಿತವನು ಎಂಬುದಾಗಿ ಹೇಳುತ್ತಾನೆ. ಅದರೊಂದಿಗೆ ಸರಾಗವಾಗಿ ಅದನ್ನು ಅರಿತುಕೊಂಡು ಹೋಗುತ್ತಾ ಇದ್ದ, ಮುನ್ನಡೆದುಕೊಂಡು ಹೋಗ್ತಾ ಇದ್ದ. ನಾನು ಮತ್ತು ನೀವು ಕೂಡ ಅದೇ ರೀತಿಯಲ್ಲಿ ಮಾಡಬೇಕಾಗಿರುವಂಥದ್ದು. ಎಲ್ಲವನ್ನ ನೀವು ಅರಿತುಕೊಳ್ಳಬೇಡಿ. ಎಲ್ಲವನ್ನ ತಿಳಿದುಕೊಂಡ ಮೇಲೆ ಹೆಜ್ಜೆ ಇಡುತ್ತೇನೆ ಅಂತ ಕಾಯ್ಬೇಡಿ. ದೇವರು ಮೊದಲ ಹಂತವನ್ನ ತಿಳಿಯಪಡಿಸಿದಾಗ ನೀವು ವಿಶ್ವಾಸದೊಂದಿಗೆ ಹೆಜ್ಜೆ ಇಡ್ಲಿಕ್ಕಾಗಿ ಆರಂಭಿಸಬೇಕು. ಆರಂಭಿಸಿದ ಮೇಲೆ ಎರಡನೇ ಸ್ಟೆಪ್ ಅನ್ನ ತಿಳಿಸುತ್ತಾರೆ. ಒಂದು ಮಗು ಮೊದಲು ಎ ಅಕ್ಷರವನ್ನು ಬರೆಯಕ್ಕೆ ಬಂದ್ರೆ ಮಾತ್ರ ಆ ಮಗು ಖಂಡಿತವಾಗಿಯೂ ಟೀಚರ್ BCD ಈ ರೀತಿ ಆರಂಭಿಸಿ ಮುಂದುವರೆದು ಝಡ್ ತನಕ ಕಳಿಸಿಕೊಡುತ್ತಾರೆ. ಇಲ್ಲ ಇಲ್ಲ ಮಿಸ್, ನನಗೆ ಬರೀಲಿಕ್ಕೆ ಬರಲ್ಲ, ಎ ಹಿಂಗೆ ಬರಿಬೇಕು ಹಂಗೆ ಬರಿಬೇಕು, ಮಿಸ್ ನನಗೆ ಝಡ್ ಹೇಳ್ಕೊಡಿ ಸಾಕು ಅಂತ ಹೇಳೋದಾದ್ರೆ ಟೀಚರ್ ಹೇಳಿಕೊಡುತ್ತಾರಾ? ಖಂಡಿತವಾಗೂ ಇಲ್ಲ. ಏಕೆಂದರೆ ಎಗಿಂತ ಝಡ್ ಮೊದಲು ಬರೋದಿಲ್ಲ, ಝಡ್ಗಿಂತ ಮೊದಲು ಎ ಬರುವಂತದ್ದು. ಎ ಮೊದಲನೇ ಸ್ಟೆಪ್ಪು ಹತ್ತದೆ ಝಡ್ ಹೇಗೆ ಎರಡನೇ ಸ್ಟೆಪ್ ಹತ್ತುತ್ತೀಯ? ಹಾಗಾದರೆ ಹೇಗೆ ನಮ್ಮ ಜೀವಿತಕ್ಕೆ ಇದನ್ನು ಅಳವಡಿಸಿಕೊಳ್ಳುವಂಥದ್ದು. ದೇವರು ನಮ್ಮ ಮೇಲೆ ಯಾವ ಯೋಜನೆಯನ್ನು ಹಾಕಿಕೊಂಡಿದ್ದಾರೋ ಆ ಯೋಜನೆಗಳನ್ನು ಒಂದೇ ಸಲಕ್ಕೆ ನಮಗೆ ಬಹಿರಂಗಪಡಿಸೋದಿಲ್ಲ, ಹಂತ ಹಂತವಾಗಿ ಬಹಿರಂಗ ಪಡಿಸುತ್ತಾರೆ. ಒಂದೇ ಸಲ ಯಾವ ಕಾರಣಕ್ಕೂ ಬಹಿರಂಗ ಪಡಿಸೋದಿಲ್ಲ. ಇದರ ಅರ್ಥ ನಾವು ವಿಶ್ವಾಸದಿಂದ ಮುನ್ನಡಿಲಿಕ್ಕಾಗಿ, ವಿಶ್ವಾಸದ ಹೆಜ್ಜೆಯನ್ನ ಇಟ್ಟು ಮುನ್ನಡಿಲಿಕ್ಕಾಗಿ, ವಿಶ್ವಾಸದಿಂದ ಜೀವಿಸ್ಲಿಕ್ಕಾಗಿ ದೇವರು ಎಷ್ಟು ಬೇಕು ಅಷ್ಟು ಮಾತ್ರ ಬಹಿರಂಗಪಡಿಸುತ್ತಾರೆ. ಆದರೆ ದೇವರು ಎಲ್ಲವನ್ನು ಬಹಿರಂಗಪಡಿಸೋದಿಲ್ಲ. ಏಕೆಂದರೆ ದೇವರಿಗೆ ಗೊತ್ತು, ಎ ಇಂದ ಝಡ್ ನಿಮಗೆ ಏನಾದರೂ ತಿಳಿಯಪಡಿಸಿದರೆ, ನಮಗೆ ಎಲ್ಲ ಗೊತ್ತಾದರೆ ನಮಗೆ ಯಾವ ಕಾರಣಕ್ಕೂ ವಿಶ್ವಾಸದ ಅಗತ್ಯ ಇಲ್ಲವೇ ಇಲ್ಲ. ಏಕೆಂದರೆ ಎಲ್ಲ ನಮಗೆ ಗೊತ್ತಿದೆ. ಎ ಇಂದ ಝಡ್ ನಮಗೆ ಪ್ಲಾನ್ ಹಾಕಿಕೊಂಡು ನಮ್ಮ ಮನಸ್ಸಿನ ಮೂಲಕ ಎಲ್ಲ ತಾಳೆ ನೋಡಿ ಕೊನೆಗೆ ಎ ಸ್ಟೆಪ್ ಅನ್ನು ನಾವು ಹತ್ತಲು ನಾವು ನಿರ್ಧಾರ ತೆಗೆದುಕೊಳ್ಳದೆ ನಮ್ಮ ಹಾದಿಯಲ್ಲಿ ಹೋಗುತ್ತಾ ಎ ಇಂದ ಝೆಡ್ ಏನನ್ನು ಬಹಿರಂಗಪಡಿಸಿದ್ರೋ ಆ ಸಮಯವೆಲ್ಲವನ್ನ ವ್ಯರ್ಥ ಮಾಡಿಕೊಳ್ಳುತ್ತೇವೆ. ಆ ನಿಗೂಢವಾದ ರಹಸ್ಯವನ್ನು ಪ್ರಕಟಪಡಿಸಿದ್ರು ಕೂಡ ಆ ಅಭಿಷೇಕವನ್ನ ನಾವು ವ್ಯರ್ಥ ಮಾಡಿಕೊಳ್ಳುತ್ತೇವೆ. ಎ ಇಂದ ಝೆಡ್ ತನಕ ದೇವರು ನಮಗೆ ಆರಂಭದಲ್ಲಿ ಹೇಳಿಕೊಟ್ಟರೆ ನಾವು ಮನುಷ್ಯರು ಆಗಿರುವುದರಿಂದ ನಾವು ಬೇಗ ಸುಟ್ಟು ಭಸ್ಮ ಆಗ್ಲಿಕ್ಕಾಗಿ ಸಾಕ್ ಸರ್ಕ್ಯೂಟ್ ಹುಡುಕಿಕೊಂಡು ಬಿಡುತ್ತೇವೆ. ಅದಕ್ಕೆ ದೇವರು ಯಾವಾಗಲೂ ಅಷ್ಟೇ, ಆ ದಿನ ಆ ಕ್ಷಣ ದೇವರ ಯೋಜನೆಯ ಹಾದಿಯಲ್ಲಿ ನಾವು ವಿಶ್ವಾಸದ ಹೆಜ್ಜೆಯನ್ನ ಹಿಡಿಲಿಕ್ಕಾಗಿ, ದೇವರೊಂದಿಗೆ ಮುನ್ನಡಿಲಿಕ್ಕಾಗಿ, ವಿಶ್ವಾಸದ ಜೀವಿತವನ್ನ ಜೀವಿಸಲು ಪ್ರಾರಂಭಿಸ್ಲಿಕ್ಕಾಗಿ ಎಷ್ಟು ಬೇಕೋ ಅಷ್ಟನ್ನು ಮಾತ್ರ ದೇವರು ನಮಗೆ ಬಹಿರಂಗಪಡಿಸುತ್ತಾರೆ. Thank you Jesus, thank you Lord, thank you Father. ಇಷ್ಟೊತ್ತುಗಳ ಕಾಲ ಅಪ್ಪ ನಮ್ಮನ್ನು ಸ್ವಾಮಿ ಮುನ್ನಡೆಸಿದಕ್ಕಾಗಿ ಸ್ತೋತ್ರಪ್ಪ. ಅಪ್ಪ, ಮುಂಬರುವ ಮುಂದಿನ ತರಗತಿಯಲ್ಲಿ ನಮಗೆ ತಿಳಿಸಿಕೊಡುವಂತೆ ಇನ್ನು ನಿಮ್ಮ ರಹಸ್ಯದ ಗೂಢಾರ್ಥಗಳನ್ನು ಸ್ವಾಮಿ ಸರಳವಾಗಿ ಸುಲಭವಾಗಿ ನಾವು ಅರ್ಥೈಸಿಕೊಳ್ಳಲು ಸ್ವಾಮಿ ನಮ್ಮನ್ನು ಬಲಪಡಿಸುತ್ತಿರುವುದಕ್ಕಾಗಿ ಸ್ತೋತ್ರಪ್ಪ. ರಕ್ಷಕರ ನಾಮದಲ್ಲಿ, ಪ್ರಭು ಯೇಸುವಿನ ನಾಮದಲ್ಲಿ ಪ್ರಾರ್ಥಿಸಿ ಬೇಡಿ ಪಡೆದಿದ್ದೇವೆ ತಂದೆಯೇ. ಆಮೇನ್, ಆಮೇನ್, ಆಮೇನ್.